ವೀಕ್ಷಕರೇ, ಬಿಯರಿಗೆ ಸಂಬಂಧಿಸಿದ ಈ ಸ್ವಾರಸ್ಯಕರ ಸಂಗತಿಗಳು ನಿಮಗೆ ತಿಳಿದಿದೆಯೇ? beer ಇತಿಹಾಸ ತುಂಬ ಹಳೆಯದಾಗಿದೆ. ಪ್ರಾಚೀನ ಮೆಸೊಪೊಟೇಮಿಯಾದ ಸುಮೇರಿಯನ್ ನಾಗರಿಕತೆಯ ಕಾಲದಿಂದಲೂ ಮನುಷ್ಯರು beer ಸೇವಿಸುತ್ತಿದ್ದಾರೆ. ಇನ್ನೊಂದೆಡೆ 18ನೆಯ ಶತಮಾನದ ಹೊತ್ತಿಗೆ ಅದರ ವ್ಯವಹಾರವು ವಿಶ್ವಾದ್ಯಂತ ವ್ಯಾಪಕವಾಗಿ ಹರಡಿದೆ. ಸಾವಿರಾರು ವರ್ಷಗಳ ಹಿಂದೆ beer ತಯಾರಿಸಿದ ಮೊದಲ ಕಂಪನಿ ಪ್ರಾಚೀನ ಈಜಿಪ್ಟ್ನಲ್ಲಿತ್ತು ಎಂದು ಹೇಳಲಾಗುತ್ತದೆ. ಸಾವಿರಾರು ವರ್ಷಗಳ ಹಿಂದೆ ಬಿಯರನ್ನು ನೀಡಲು ಕಂದು ಬಣ್ಣದ ಬಾಟಲಿಗಳನ್ನು ಸಹ ಬಳಸಲಾಗುತ್ತಿತ್ತು. ಈ ಕಂದು ಬಣ್ಣದ ಬಾಟಲಿಗಳಿಂದ beer ಮೇಲೆ ಸೂರ್ಯನ ಕಿರಣ ಬಿದ್ದರೂ ಕೂಡ ಅದು ಹಾಳಾಗುವುದಿಲ್ಲ. ಪ್ರಸ್ತುತ ಜಗತ್ತಿನಲ್ಲಿ beer ಜನರಲ್ಲಿ ಎಷ್ಟು ಜನಪ್ರಿಯತೆ ಹೊಂದಿದೆ ಎಂದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಜನರು ದಿನವಿಡೀ ನೀರಿಗಿಂತ ಹೆಚ್ಚು ಬಿಯರನ್ನೇ ಕುಡಿಯುತ್ತಾರೆ. ಹಾಗಾದರೆ ಬನ್ನಿ, ಇಂದು ನಾವು ಬಿಯರ್ಗೆ ಸಂಬಂಧಿಸಿದ ಕೆಲ ಅತ್ಯಂತ ವಿರಳ ಹಾಗೂ ಸ್ವಾರಸ್ಯಕರ ಸಂಗತಿಗಳ ಕುರಿತು ತಿಳಿದುಕೊಳ್ಳೋಣ. ಹಿಂದಿ ಭಾಷೆಯಲ್ಲಿ ಬಿಯರನ್ನು ಯುವಸುರ ಎಂದು ಕರೆಯುತ್ತಾರೆ. ಏಕೆಂದರೆ ಬಾರ್ಲಿಯನ್ನು ಸಂಸ್ಕೃತದಲ್ಲಿ ಯುವ ಎಂದು ಕರೆಯಲಾಗುತ್ತದೆ ಮತ್ತು ಬಿಯರನ್ನು ಬಾರ್ಲಿಯಿಂದ ತಯಾರಿಸಲಾಗುತ್ತದೆ. ಆದರೂ ಕೂಡ ಬಿಯರನ್ನು ಅನೇಕ ಇತರ ವಸ್ತುಗಳಿಂದ ತಯಾರಿಸಲಾಗುತ್ತದೆ. ವಿಶ್ವದ ಅತ್ಯಂತ ಸ್ಟ್ರಾಂಗ್ beer ಯಾವುದು ಎಂಬುದು ನಿಮಗೆ ಗೊತ್ತಿದೆಯೇ? ಇಲ್ಲ ಎಂದಾದರೆ ಕೇಳಿ. ಸ್ನೇಕ್ ವೆನೋಮ್ ವಿಶ್ವದ ಅತ್ಯಂತ ಸ್ಟ್ರಾಂಗ್ beer ಎಂದು ಪರಿಗಣಿಸಲಾಗುತ್ತದೆ. ಇದರಲ್ಲಿ 67.5% ಆಲ್ಕೋಹಾಲ್ ಇರುತ್ತದೆ. ಇದು ಬ್ರಿಟಿಷ್ ಬಿಯರ್ನ ಒಂದು ವಿಧವಾಗಿದೆ. ವಿಶ್ವದ ಅತ್ಯಂತ ದುಬಾರಿ beer ಯಾವುದು ಎಂದು ನಿಮಗೆ ತಿಳಿದಿದೆಯೇ? ಇಲ್ಲ ಅಂದರೆ ಕೇಳಿ. ಆಲ್ಸೋಪ್ಸ್ ಆರ್ಕಿಕ್ ಅಲೆ ವಿಶ್ವದ ಅತ್ಯಂತ ದುಬಾರಿ beer. ಇದರ ಒಂದು ಬಾಟಲಿಯ ಬೆಲೆ $504,200 ಆಗಿದೆ. ನಮ್ಮ ಇಂಡಿಯನ್ ಕರೆನ್ಸಿಯ ಪ್ರಕಾರ 4,22,58,993.59 ರುಗಳಾಗಿದೆ. ಬಿಯರ್ನ ಗುಣಮಟ್ಟವನ್ನು ತಿಳಿದುಕೊಳ್ಳಲು ಅದರ ಮೇಲೆ ಸಂಗ್ರಹವಾಗುವ ಫೋಮನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಆದ್ದರಿಂದಲೇ beer ಯಾವ ಗುಣಮಟ್ಟದ್ದಾಗಿದೆ ಎಂಬುದನ್ನು ತಿಳಿಯಬಹುದು. beer ಮೇಲೆ ಸಂಗ್ರಹವಾಗುವ ಈ ಫೋಮನ್ನು ಬಾಮ್ ಎಂದು ಕರೆಯಲಾಗುತ್ತದೆ. ಖಾಲಿ ಗ್ಲಾಸ್ ಬಿಯರನ್ನು ನೋಡುವ ಭಯವನ್ನು ಸೆನೋಸಿಲಿಕಾಫೋಬಿಯಾ ಎಂದು ಕರೆಯಲಾಗುತ್ತದೆ. ಇದು ಬಹುತೇಕರಿಗೆ ತಿಳಿಯದ ಒಂದು ಫೋಬಿಯಾ ಆಗಿದೆ. 1 ಮಿಲಿಯನ್ಗಿಂತಲೂ ಹೆಚ್ಚು beer ಬಾಟಲಿಗಳ ಸಹಾಯದಿಂದ ಥೈಲ್ಯಾಂಡ್ನಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂಬುದು ಬಹುತೇಕರಿಗೆ ತಿಳಿದಿಲ್ಲ. ನೆದರ್ಲ್ಯಾಂಡ್ನಲ್ಲಿ ಮದ್ಯಪಾನ ಮಾಡುವವರಿಗೆ beer ನೀಡಿ ಬೀದಿಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ. ಈ ಸಂಗತಿಯನ್ನು ಕೇಳಿ ನೀವು ಕೂಡ ಬೆಚ್ಚಿ ಬೀಳುವಿರಿ. ಹೌದು, 1992ರಲ್ಲಿ ವಿಜ್ಞಾನಿ ನೀಲ್ ಬೋರ್ ಅವರು ನೊಬೆಲ್ ಪ್ರಶಸ್ತಿಯನ್ನು ಗೆದ್ದಾಗ ಅವರ ಗೌರವಾರ್ಥವಾಗಿ ಅವರ ಮನೆಗೆ ಪೈಪ್ ಮೂಲಕ beer ಸರಬರಾಜು ಮಾಡಲಾಗಿತ್ತಂತೆ.
ಫಿನ್ಲ್ಯಾಂಡ್ನಲ್ಲಿ ಪತ್ನಿಯನ್ನು ಎತ್ತಿಕೊಂಡು ಓಡುವ ಸ್ಪರ್ಧೆಯನ್ನು ಆಯೋಜಿಸಲಾಗುತ್ತದೆ. ಈ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಅವರ ಪತ್ನಿಯ ತೂಕದಷ್ಟೇ ತೂಗುವ ಬಿಯರನ್ನು ಪ್ರಶಸ್ತಿಯ ರೂಪದಲ್ಲಿ ನೀಡಲಾಗುತ್ತದೆ. ಕೊನೆಯದಾಗಿ, 2013ರವರೆಗೆ ರಷ್ಯಾದ ಜನರಿಗೆ beer ಎಂಬುದು ಆಲ್ಕೋಹಾಲಿಕ್ ಪಾನೀಯ ಎಂದು ಭಾವಿಸುತ್ತಿರಲಿಲ್ಲ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳ ಮುಖಾಂತರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.